ನಮಸ್ತೆ ಸ್ನೇಹಿತರೆ, ಇದು ನೋಡಿ ವೀಳ್ಯದೆಲೆ. ರೈತರು ಈ ರೀತಿ ವೀಳ್ಯದೆಲೆಯನ್ನು ಬೆಳೆಸ್ತಾರೆ. ನನ್ನ ಒಂದು ಮನವಿ ಏನಂದರೆ, ಈ ವೀಳ್ಯದೆಲೆ ಉಪಯೋಗಗಳು ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ರೈತರಿಗೆ ಒಂದು ಸಣ್ಣ ಸಲಹೆ ಕೊಡ್ತೀನಿ ಸ್ನೇಹಿತರೆ. ಎಲ್ಲ ರೈತರು ಈ ವೀಳ್ಯದೆಲೆಯನ್ನು ಬೆಳೆಸುವ ರೀತಿಯನ್ನು ರೂಢಿ ಮಾಡಿಕೊಳ್ಳಿ. ಯಾಕೆಂದರೆ ಎಲ್ಲ ರೈತರು, ನಮ್ಮ ರೈತರು ಏನು ಮಾಡ್ತಾರೆ ಅಂದರೆ, ಯಾವುದಾದ್ರೂ ಒಂದೇ ಬೆಳೆಗೆ ಹಿಡಿದ್ರೆ ಅದೇ ಬೆಳೆಯನ್ನು ಮಾಡ್ತಾರೆ. ಆ ರೀತಿ ಬೇಡ. ಈ ವೀಳ್ಯದೆಲೆನೂ ಅದ್ರ ಜೊತೆ ಮಾಡಿ. ಈ ವೀಳ್ಯದೆಲೆ ಮಾಡುವುದರಿಂದ ಆದಾಯ ಚೆನ್ನಾಗಿದೆ ಸ್ನೇಹಿತರೆ. ಈ ವೀಳ್ಯದೆಲೆಗೆ ಉತ್ತಮವಾದಂತಹ ಬೆಲೆ ಇರ್ತದೆ, ಯಾವಾಗಲೂ ಒಳ್ಳೆ ಬೆಲೆನೇ ಇರ್ತದೆ. ಆದ್ದರಿಂದ ಈ ವೀಳ್ಯದೆಲೆಯನ್ನು ರೈತರು ಬೆಳೆಸಬೇಕಾಗಿ ಮನವಿ. ಹಾಗೆಯೇ ಸ್ನೇಹಿತರೆ, ಈ ವೀಳ್ಯದೆಲೆಯಿಂದ ಏನೇನು ಉಪಯೋಗ ಇದೆ ಅಂದರೆ, ಇದನ್ನು ಮೌತ್ ಫ್ರೆಶ್ನರ್ ಆಗಿ ಬಳಸ್ತಾರೆ. ಅಂದರೆ ಮೌತ್ ಯಾವಾಗಲೂ ಸದಾ ಫ್ರೆಶ್ ಆಗಿರ್ತದೆ ಇದನ್ನು ತಿನ್ನುವುದರಿಂದ. ಇದ್ರ ಜೊತೆ ಬೇರೆ ಒಂದು ತಂಬಾಕು ಪದಾರ್ಥಗಳನ್ನು ಬಳಸಬಾರ್ದು, ಇದೊಂದೇ ತಿನ್ನಬೇಕು. ಹಾಗೆಯೇ ಮಧುಮೇಹಿಗಳಿಗೂ ಸಹ ತುಂಬ ಒಳ್ಳೆಯದು ಸ್ನೇಹಿತರೆ ಇದು. ಮಧುಮೇಹಿಗಳು ಯಾರ್ಯಾರು ಶುಗರ್ ಪೇಷಂಟ್ಸ್ ಇರ್ತಾರೋ ಅವ್ರಿಗೂ ಸಹ ಇದನ್ನು ದಿನ ಒಂದೊಂದು ಎಲೆ ತಿನ್ನೋದ್ರಿಂದ ಒಳ್ಳೆಯದಾಗುತ್ತದೆ. ಹಾಗೆಯೇ ಈ ಒಂದು ಹಾರ್ಟ್ ಪೇಷಂಟ್ಸ್ ಇರ್ತಾರಲ್ಲ, ಅವ್ರಿಗೂ ಸಹ ಇದು ತುಂಬ ಒಳ್ಳೆಯದಾಗುತ್ತೆ ಸ್ನೇಹಿತರೆ, ಹಾರ್ಟ್ ಪೇಷಂಟ್ಸ್ಗೆ. ಅದೇ ರೀತಿ ಒಂದು ಬಾಯಿಯ ದುರ್ವಾಸನೆ ಇರುತ್ತೆ ಕೆಲವ್ರಿಗೆ, ಎಷ್ಟೋ ಜನಕ್ಕೆ ಬಾಯಿಯ ದುರ್ವಾಸನೆ ಇರುತ್ತೆ. ಅವರೂ ಸಹ ದಿನಕ್ಕೊಂದು ವೀಳ್ಯದೆಲೆ ಬಳಸುವುದರಿಂದ ನಿಮ್ಮ ಹಲ್ಲು ಸ್ವಚ್ಛವಾಗ್ತದೆ, ನಿಮ್ಮ ಬಾಯಿ ಸಹ ಸ್ವಚ್ಛವಾಗುತ್ತದೆ. ಆದ್ದರಿಂದ ಇದನ್ನು ನಾವು ಎಲ್ಲರೂ ಬಳಸಬೇಕಾಗಿ ವಿನಂತಿ ಸ್ನೇಹಿತರೆ. ಈ ಒಂದು ವೀಳ್ಯದೆಲೆ ಬಳಸುವುದರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ. ಆದರೆ ಇದನ್ನು ಅತಿ ಮಾಡ್ಕೋಬೇಡಿ. ಅಮೃತ ಈಗ ಈ ಒಂದು ತಂಬಾಕು ಅದು ಇದು ಬಳಸ್ತಾರಲ್ಲ, ಆ ರೀತಿ ಇದನ್ನು ಸಹ ಹೆಚ್ಚು ಬಳಸೋಕ್ಕೆ ನೀವು ಇದು ಮಾಡ್ಕೋಬೇಡಿ. ಎಲ್ಲವೂ ಒಂದು ಲಿಮಿಟಲ್ಲಿ ತಿನ್ನಬೇಕಾಗತ್ತೆ. ನಾನು ಮೊದಲಿಂದ ಹೇಳ್ತಾ ಇದ್ದೀನಿ, ಆಹಾರ ವಿಚಾರಗಳಿಗೆ ಬಂದಾಗ ಪ್ರತಿಯೊಂದು ಲಿಮಿಟಲ್ಲಿರಬೇಕು ಅಂತ. ಆ ರೀತಿ ಈ ವೀಳ್ಯದೆಲೆನೂ ಸಹ ಆ ರೀತಿ ಇದು ಮಾಡ್ಕೋಬೇಕು ಸ್ನೇಹಿತರೆ. ಈ ಬೆಳೆದಿರೋ ರೀತಿ ನೋಡಿ ಸ್ನೇಹಿತರೆ, ಯಾವ ರೀತಿ ಬೆಳೆದಿದ್ದಾರೆ ಏನದು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ, ಈ ರೀತಿ ಬೆಳೀತಾರೆ ಸ್ನೇಹಿತರೆ ಈ ವೀಳ್ಯದೆಲೆ. ಇದರಿಂದ ತುಂಬ ಉಪಯೋಗಗಳಿದೆ. ಅದಕ್ಕೆ ಎಲ್ಲರೂ ಈ ಒಂದು ವೀಳ್ಯದೆಲೆಯನ್ನು ಬೆಳೆಸಿ. ರೈತರಿಗೆ ನನ್ನ ಸಲಹೆ, ಇದನ್ನು ಬೆಳೆಸಿ. ಯಾವುದು ಮೂಢನಂಬಿಕೆ, ಅದು ಈ ವೀಳ್ಯದೆಲೆ ಬೆಳಿಬಾರ್ದು ಅನ್ನೋದು ಒಂದು ಮೂಢನಂಬಿಕೆ. ಎಲ್ಲರೂ ಬೆಳಿಬೋದು, ಏನಾಗಲ್ಲ.